ಇವತ್ತು ನಾನು ನಿಮ್ಮ ರಾಶಿ ಭವಿಷ್ಯ ಹೇಳಲು ಬಂದಿಲ್ಲ. ಇವತ್ತು ನಾನು ಬಂದಿರೋದು ನಿಮ್ಮ ಹಣೆ ಬರಹವನ್ನೇ ಬದಲಿಸುವ ಒಂದು ದೈವಿಕ ರಹಸ್ಯವನ್ನು ಹೇಳೋದಕ್ಕೆ. ಸ್ವಲ್ಪ ಯೋಚನೆ ಮಾಡಿ ವೃಷಭ ರಾಶಿಯವರೇ, ರಾಶಿಚಕ್ರದಲ್ಲಿ ನಿಮ್ಮ ಚಿಹ್ನೆ ಯಾವುದು? ವೃಷಭ ಅಂದ್ರೆ ಎತ್ತು ಅಥವಾ ಬುಲ್ ಅಥವಾ ನಂದಿ. ಆ ಎತ್ತುವಿನ ಸ್ವಭಾವ ಏನು ಗೊತ್ತಾ? ಅದು ಬಿಸಿಲೆನ್ನದೆ ಮಳೆಯೆನ್ನದೆ ತನ್ನ ಯಜಮಾನನಿಗಾಗಿ ದಿನವಿಡೀ ಭೂಮಿ ಉಳುತ್ತೆ. ತಲೆ ತಗ್ಗಿಸಿ ಮೈಮುರಿದು ಕೆಲಸ ಮಾಡುತ್ತೆ. ಅದಕ್ಕೆ ಸುಸ್ತಾದ್ರೂ ಕೂಡ ಅದು ಬಾಯಿ ಬಿಟ್ಟು ಯಾರಿಗೂ ಹೇಳ್ಕೊಳ್ಳಲ್ಲ. ನೀವು ಕೂಡ ಹಾಗೇ ಅಲ್ವಾ? ಕಳೆದ ಕೆಲವು ವರ್ಷಗಳಿಂದ ಅಥವಾ ಕಳೆದ ಕೆಲವು ತಿಂಗಳುಗಳಿಂದ ನೀವು ನಿಮ್ಮ ಕುಟುಂಬಕ್ಕಾಗಿ, ನಿಮ್ಮ ಮಕ್ಕಳಿಗಾಗಿ ಅಥವಾ ನಿಮ್ಮ ಕೆಲಸದ ಜಾಗದಲ್ಲಿ ರಕ್ತವನ್ನ ಬೆವರಿನ ಹಾಗೆ ಸುರಿಸಿದ್ದೀರಿ. ಆದ್ರೆ ಪ್ರತಿಫಲ? ನೀವು ಪಟ್ಟ ಕಷ್ಟಕ್ಕೆ ಸಿಗಬೇಕಾದ ಬೆಲೆ ನಿಮಗೆ ಸಿಕ್ಕಿದ್ಯಾ? ಇಲ್ಲ. ಬದಲಿಗೆ ನೀವು ಯಾರನ್ನು ನಂಬಿದ್ರೋ, ಯಾರಿಗೆ ಸಹಾಯ ಮಾಡಿದ್ರೋ ಅವರೇ ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ನಿಮ್ಮ ಪ್ರಾಮಾಣಿಕತೆಯನ್ನ ಜನ ದಡ್ಡತನ ಅಂತ ತಿಳಿದುಕೊಂಡಿದ್ದಾರೆ. ರಾತ್ರಿ ಮಲಗುವಾಗ, ಶಿವನೇ, ನಾನೇನ್ ತಪ್ಪು ಮಾಡಿದ್ದೀನಿ? ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ದೆ, ಆದ್ರೆ ನನಗೆ ಯಾಕೆ ಇಷ್ಟೊಂದು ಕಷ್ಟ? ನನ್ನ ಕಷ್ಟ ನಿನಗೆ ಕಾಣಲ್ವಾ ಎಂದು ನೀವು ದೇವರ ಫೋಟೋ ಮುಂದೆ ನಿಂತು ಕಣ್ಣೀರು ಹಾಕಿದ ದಿನಗಳು ಎಷ್ಟಿಲ್ಲ. ವೃಷಭರಾಶಿಯವರೇ, ನಿಮ್ಮ ಮೌನವೇ ನಿಮ್ಮ ಶತ್ರುವಾಗಿದೆ. ನೀವು ನೋವನ್ನ ನುಂಗಿಕೊಂಡು ನಗುವ ಮುಖವಾಡ ಹಾಕಿಕೊಂಡು ಓಡಾಡ್ತಿದ್ದೀರಿ. ಆದರೆ ಈಗ ಕಣ್ಣೀರು ಒರೆಸಿಕೊಳ್ಳಿ. ಯಾಕೆಂದ್ರೆ ನಿಮ್ಮ ಆರಾಧ್ಯ ದೈವ ಆ ಕೈಲಾಸಪತಿ ಪರಶಿವನು ನಿಮ್ಮ ಕಷ್ಟಗಳನ್ನ ಸುಟ್ಟು ಬೂದಿ ಮಾಡಲು ಶಿವರಾತ್ರಿಯ ರೂಪದಲ್ಲಿ ಬರ್ತಿದ್ದಾನೆ. ಶಿವನಿಗೆ ವಾಹನ ಯಾರು? ನಂದಿ. ಅಂದ್ರೆ ವೃಷಭರಾಶಿಯವರಾದ ನೀವೇ ಶಿವನಿಗೆ ಅತ್ಯಂತ ಪ್ರಿಯವಾದವರು. ನಂದಿ ಇಲ್ಲದೆ ಶಿವ ಪೂರ್ಣನಾಗುವುದಿಲ್ಲ. ಇಷ್ಟು ದಿನ ದೇವರು ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಿದ್ದು ಸಾಕು. ಈಗ ಅವನು ನಿಮಗೆ ವರ ಕೊಡಲು ಕಾಯ್ತಿದ್ದಾನೆ. ಈ ಬಾರಿಯ ಶಿವರಾತ್ರಿ ನಿಮಗೆ ಕೇವಲ ಒಂದು ಹಬ್ಬ ಅಲ್ಲ, ಇದು ನಿಮ್ಮ ಅದೃಷ್ಟದ ಬಾಗಿಲು. ಗ್ರಹಗಳ ಸ್ಥಿತಿಗತಿಗಳು ಹೇಳ್ತಿವೆ, ಈ ಶಿವರಾತ್ರಿಯ ನಂತರ ವೃಷಭ ರಾಶಿಯವರ ಬದುಕು ಬಂಗಾರವಾಗಲಿದೆ. ಆದರೆ ಅದಕ್ಕೆ ನೀವು ಶಿವರಾತ್ರಿಯಂದು ಒಂದು ಚಿಕ್ಕ ಕೆಲಸ ಮಾಡಬೇಕು. ಶಿವನಿಗಿಂತ ಹೆಚ್ಚಾಗಿ ನೀವು ಇನ್ನೊಬ್ಬರನ್ನ ಪೂಜಿಸಬೇಕು. ಅದು ಯಾರು? ಆ ರಹಸ್ಯ ಏನು? ಅದನ್ನ ಮಾಡಿದ್ರೆ ನಿಮ್ಮ ಸಾಲ, ಶತ್ರುಕಾಟ ಮತ್ತು ರೋಗಬಾಧೆ ಹೇಗೆ ಮಾಯವಾದತ್ತೆ? ಬನ್ನಿ, ಆ ಶಿವರಹಸ್ಯವನ್ನ ಭೇದಿಸೋಣ. ವೃಷಭ ರಾಶಿಯವರೇ, ಒಂದು ಕಟು ಸತ್ಯವನ್ನ ಮಾತನಾಡೋಣ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ. ಜ್ಯೋತಿಷ್ಯದ ಪ್ರಕಾರ ಶುಕ್ರ ಅಂದ್ರೆ ಯಾರು? ಅವನು ಭೋಗ, ಐಶ್ವರ್ಯ, ಪ್ರೀತಿ ಮತ್ತು ಸೌಂದರ್ಯದ ಕಾರಕ. ಅಂದ್ರೆ ನೀವು ಹುಟ್ಟಿರೋದೇ ರಾಜನಂತೆ ಬದುಕಲು. ನಿಮಗಿರಬೇಕಾದ್ದು ರಾಜಯೋಗ.
ಆದರೆ ಇವತ್ತು ನಿಮ್ಮ ಪರಿಸ್ಥಿತಿ ಏನಾಗಿದೆ? ಎದೆ ಮುಟ್ಕೊಂಡು ಹೇಳಿ. ರಾಜನಂತೆ ಬದುಕಬೇಕಾದ ನೀವು ಇಂದು ಕೂಲಿಯಾಳಿನಂತೆ ದುಡಿತಿದ್ದೀರಿ ಅಲ್ವಾ? ಬೆಳಗ್ಗೆಯಿಂದ ಸಂಜೆಯವರೆಗೂ ಮೈ ಮುರಿದು ಕೆಲಸ ಮಾಡ್ತೀರಿ. ನಿಮ್ಮ ಆಫೀಸ್ನಲ್ಲಿ ಅಥವಾ ನಿಮ್ಮ ವ್ಯಾಪಾರದಲ್ಲಿ ಎಲ್ಲರಿಗಿಂತ ಹೆಚ್ಚು ಕಷ್ಟಪಡುವುದು ನೀವು. ಆದರೆ ಕ್ರೆಡಿಟ್ ಅದು ಮಾತ್ರ ಬೇರೆಯವರ ಪಾಲಾಗತ್ತೆ. ಇವನು ಎತ್ತು ಇದ್ದಾಗೆ, ಎಷ್ಟು ಬೇಕಾದರೂ ಕೆಲಸ ಮಾಡ್ತಾನೆ, ಏನೂ ಕೇಳಲ್ಲ ಅಂತ ಜನ ನಿಮ್ಮನ್ನ ಉಪಯೋಗಿಸ್ಕೊಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಎರಡು ದೊಡ್ಡ ನೋವುಗಳಿವೆ ವೃಷಭರಾಶಿಯವರೇ. ಒಂದು ಹಣಕಾಸಿನ ಚಕ್ರವ್ಯೂಹ, ಫೈನಾನ್ಷಿಯಲ್ ಟ್ರ್ಯಾಪ್. ಹಣ ಬರುತ್ತೆ, ಇಲ್ಲ ಅಂತಲ್ಲ, ಆದರೆ ಅದು ನಿಮ್ಮ ಕೈಗೆ ಬರೋಕೆ ಮುಂಚೆನೆ ಅದಕ್ಕೆ ಖರ್ಚಿನ ದಾರಿ ರೆಡಿಯಿರುತ್ತೆ. ಒಂದು ಕಡೆ ಸಾಲದ ಬಡ್ಡಿ, ಇನ್ನೊಂದು ಕಡೆ ಮನೆಯ ಖರ್ಚು. ಈ ತಿಂಗಳು ಸಾಲ ತೀರಿಸ್ತೀನಿ, ಮುಂದಿನ ತಿಂಗಳು ನೆಮ್ಮದಿಯಾಗಿರ್ತೀನಿ ಅಂದುಕೊಳ್ತೀರಾ. ಆದ್ರೆ ಆ ಮುಂದಿನ ತಿಂಗಳು ಅನ್ನೋದು ಬರೋದೇ ಇಲ್ಲ. ಲಕ್ಷ್ಮಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಒಳಗೆ ಬರದೆ ವಾಪಸ್ ಹೋಗ್ತಿದ್ದಾಳೆ ಅನ್ಸುತ್ತಿದ್ಯಾ? ಬೇಡ. ಎರಡನೆಯದು, ಮೌನವೇ ಮೃತ್ಯು, ಸೈಲೆನ್ಸ್ is depth. ಇದು ನಿಮ್ಮ ಅತಿ ದೊಡ್ಡ ಶತ್ರು. ನಿಮಗೆ ಕೋಪ ಬಂದ್ರೆ ಅಥವಾ ಬೇಜಾರಾದ್ರೆ ನೀವು ಜಗಳ ಆಡಲ್ಲ, ನೀವು ಸುಮ್ಮನಾಗಿ ಬಿಡ್ತೀರಿ, ಸೈಲೆಂಟ್ ಟ್ರೀಟ್ಮೆಂಟ್. ಆದರೆ ವೃಷಭರಾಶಿಯವರೇ, ಈ ಕಲಿಯುಗದಲ್ಲಿ ಅಳುವ ಮಗುವಿಗೆ ಮಾತ್ರ ಹಾಲು ಸಿಗೋದು. ನಿಮ್ಮ ಮೌನವನ್ನ ಜನ ದೌರ್ಬಲ್ಯ ಅಂದುಕೊಂಡಿದ್ದಾರೆ. ಇವರಿಗೆ ಸ್ವಾಭಿಮಾನ ಇಲ್ಲ, ಇವರಿಗೆ ಏನಂದ್ರೂ ಪರವಾಗಿಲ್ಲ ಅಂತ ನಿಮ್ಮ ಮನೆಯವರೇ, ನಿಮ್ಮ ಸಂಗಾತಿಯೇ ನಿಮ್ಮನ್ನ ಕಡೆಗಣಿಸ್ತಿದ್ದಾರೆ. ನೀವು ಪ್ರೀತಿಗಾಗಿ ಹಪಹಪಿಸ್ತಿದ್ದೀರಿ, ಆದರೆ ಸಿಗುತ್ತಿರೋದು ಉದಾಸೀನ್ಯ ಮಾತ್ರ. ಆದರೆ ನೆನಪಿಡಿ, ಶಿವನ ವಾಹನವಾದ ನಂದಿ ಕೂಡ ಹೀಗೆಯೇ. ಅದು ಸುಮ್ಮನೆ ಕೂತಿರುತ್ತೆ. ಆದರೆ ಒಮ್ಮೆ ಅದು ಎದ್ದು ನಿಂತರೆ ಅದರ ಮುಂದೆ ತ್ರಿಮೂರ್ತಿಗಳೇ ತಲೆಬಾಗಬೇಕು. ನೀವು ಆ ನಂದಿಯ ಸ್ವರೂಪ. ಇಷ್ಟು ದಿನ ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಿದ್ದು ಆ ವಿಧಿ. ಆದರೆ ಈಗ ಆ ನಂದಿಯ ಕಿವಿಯಲ್ಲಿ ಶಿವನು ಒಂದು ಶುಭಸುದ್ದಿ ಹೇಳಲು ಕಾಯ್ತಿದ್ದಾನೆ. ನಿಮ್ಮ ಈ ಹಣಕಾಸಿನ ಸಮಸ್ಯೆ ಮತ್ತು ಮನೆಯಲ್ಲಿನ ಅಶಾಂತಿ ಇವೆರಡನ್ನೂ ಒಂದೇ ಏಟಿಗೆ ಹೊಡೆದು ಓಡಿಸುವ ಶಕ್ತಿ ಈ ಬಾರಿಯ ಶಿವರಾತ್ರಿಗೆ ಇದೆ. ಆದರೆ ಅದಕ್ಕೆ ನೀವು ಶಿವನಿಗಿಂತ ಹೆಚ್ಚಾಗಿ ಇನ್ನೊಬ್ಬರನ್ನ ಓಲೈಸಬೇಕು. ಅದು ಯಾರು? ಶಿವರಾತ್ರಿಯ ರಾತ್ರಿ ನೀವು ಮಾಡಬೇಕಾದ ಆ ರಹಸ್ಯ ಕೆಲಸ ಏನು? ಬನ್ನಿ, ನಿಮ್ಮ ಹಣೆಬರಹವನ್ನೇ ಬದಲಿಸುವ ಆ ಅದ್ಭುತ ಪರಿಹಾರವನ್ನ ನೋಡೋಣ. ವೃಷಭರಾಶಿಯವರೇ, ಈ ಶಿವರಾತ್ರಿ ನಿಮ್ಮ ಪಾಲಿಗೆ ಸಾಮಾನ್ಯ ರಾತ್ರಿಯಲ್ಲ. ಇದು ನಿಮ್ಮ ಹಣೆಬರಹವನ್ನೇ ತಿದ್ದಿ ಬರೆಯುವ ಕಾಲಭೈರವನ ರಾತ್ರಿ. ನನ್ನ ಈ ಮಾತುಗಳು ನಿಮ್ಮ ಮನಸ್ಸಿಗೆ ನಾಟಿದ್ದರೆ, ಹೌದು ನಾನು ಬದಲಾಗಲು ಸಿದ್ಧ ಅನ್ನೋ ನಂಬಿಕೆ ನಿಮಗಿದ್ದರೆ, ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಭಕ್ತಿಯಿಂದ ಬರೆಯಿರಿ. ಅಥವಾ ನಿಮ್ಮ ರಾಶಿಯ ರಕ್ಷಕನಾದ ನಂದಿಯನ್ನ ಸ್ಮರಿಸುತ್ತಾ ಜೈ ಬಸವಣ್ಣ ಎಂದು ಧೈರ್ಯವಾಗಿ ಟೈಪ್ ಮಾಡಿ. ಶಿವನ ವಾಹನವಾದ ನೀವು ಆ ಶಿವನ ನಾಮಸ್ಮರಣೆ ಮಾಡಿದ್ರೆ ಸಾಕು, ನಿಮ್ಮ ಅರ್ಧ ಕಷ್ಟಗಳು ಆ ಕ್ಷಣದಲ್ಲೇ ಕರಗಹೋಗುತ್ತವೆ. ಇದು ಸತ್ಯ.
ಇನ್ನೂ ಯಾರು ನಮ್ಮ ಈ Geluvina Belaku ಕುಟುಂಬಕ್ಕೆ ಸೇರಿಲ್ಲವೋ, ನಿಮ್ಮ ಜೀವನದ ಕತ್ತಲೆಯನ್ನ ಓಡಿಸಲು ಈಗಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ತಡ ಮಾಡುವುದು ಬೇಡ. ಶಿವರಾತ್ರಿಯಂದು ವೃಷಭ ರಾಶಿಯವರು ಮಾತ್ರ ಮಾಡಲೇಬೇಕಾದ ಆ ಶಕ್ತಿಶಾಲಿ ರಹಸ್ಯ ಪರಿಹಾರ ಯಾವುದು ನೋಡೋಣ. ಭಾಗ ನಾಲ್ಕು, ಶಿವರಾತ್ರಿಯಂದು ನೀವು ಮಾಡಲೇಬೇಕಾದ ದೈವಿಕ ಪರಿಹಾರ. ವೃಷಭ ರಾಶಿಯವರೇ, ಗಮನವಿಟ್ಟು ಕೇಳಿ. ಈ ಪರಿಹಾರವನ್ನ ನೀವು ಶ್ರದ್ಧೆಯಿಂದ ಮಾಡಿದ್ರೆ ನಿಮ್ಮ ದಾರಿದ್ರ್ಯ ತೊಲಗುವುದು ಖಚಿತ. ಈ ಬಾರಿಯ ಶಿವರಾತ್ರಿಯಂದು ನೀವು ಶಿವನಿಗಿಂತ ಹೆಚ್ಚಾಗಿ ನಂದಿ ಅಂದ್ರೆ the bull ಯನ್ನ ಪೂಜಿಸಬೇಕು. ಯಾಕೆಂದ್ರೆ ನಿಮ್ಮ ರಾಶಿಯ ಚಿಹ್ನೆ ಮತ್ತು ಸ್ವರೂಪವೇ ನಂದಿ. ಶಿವನು ತನ್ನ ಭಕ್ತರಿಗಿಂತ ಹೆಚ್ಚಾಗಿ ತನ್ನ ವಾಹನವಾದ ನಂದಿಯ ಮಾತನ್ನ ಕೇಳ್ತಾನೆ ಎಂಬುದು ಪುರಾಣದ ಸತ್ಯ. ನೀವು ಮಾಡಬೇಕಾದ್ದು ಇಷ್ಟೇ. ಒಂದು, ಹಸಿ ಹಾಲಿನ ಅಭಿಷೇಕ, ರಾ ಮಿಲ್ಕ್ ಅಭಿಷೇಕ. ಶಿವರಾತ್ರಿಯ ದಿನ ಬೆಳಗ್ಗೆ ಅಥವಾ ಪ್ರದೋಷ ಕಾಲದಲ್ಲಿ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಹಸಿ ಹಾಲಿನ ಅಂದ್ರೆ ಕಾಯಿಸದ ಹಾಲಿನ ಅಭಿಷೇಕ ಮಾಡಿ. ಯಾಕೆ ಗೊತ್ತಾ? ನಿಮ್ಮ ರಾಶಿಯ ಅಧಿಪತಿ ಶುಕ್ರನಿಗೆ ಹಾಲು ಮತ್ತು ಬಿಳಿ ಬಣ್ಣದ ವಸ್ತುಗಳು ಅತ್ಯಂತ ಪ್ರಿಯ. ಇದು ನಿಮ್ಮ ಆರ್ಥಿಕ ಸಂಕಷ್ಟವನ್ನ ತಕ್ಷಣವೇ ನಿವಾರಿಸುತ್ತದೆ. ಲಕ್ಷ್ಮಿ ನಿಮ್ಮ ಮನೆಗೆ ದಾರಿ ಮಾಡಿಕೊಳ್ಳುತ್ತಾಳೆ. ಎರಡು, ನಂದಿಯ ಕಿವಿಯಲ್ಲಿ ರಹಸ್ಯ, the secret whisper. ಇದೇ ಈ ಪರಿಹಾರದ ಅತ್ಯಂತ ಮುಖ್ಯವಾದ ಭಾಗ. ಅಭಿಷೇಕದ ನಂತರ ಶಿವನಿಗೆ ನಮಸ್ಕಾರ ಮಾಡಿ ನೇರವಾಗಿ ದೇವಸ್ಥಾನದಲ್ಲಿರುವ ನಂದಿಯ ವಿಗ್ರಹದ ಬಳಿ ಬನ್ನಿ. ಯಾರೂ ನೋಡದಂತೆ ನಂದಿಯ ಬಲಗಿವಿಯಲ್ಲಿ, ರೈಟ್ ಇಯರ್ ನಲ್ಲಿ ನಿಮ್ಮ ಮನಸ್ಸಿನ ಅತಿದೊಡ್ಡ ಆಸೆಯನ್ನ ಅಥವಾ ನಿಮ್ಮ ಕಷ್ಟವನ್ನ ಪಿಸುಮಾತಿನಲ್ಲಿ, ವಿಸ್ಪರ್ ನಲ್ಲಿ ಹೇಳಿಕೊಳ್ಳಿ. ನಂದಿಯ ಎಡಗಿವಿಯನ್ನ ಮುಚ್ಚಿ ಬಲಗಿವಿಯಲ್ಲಿ ಹೀಗೆ ಹೇಳಿ: ಹೇ ನಂದಿದೇವನೇ, ನಾನು ನಿನ್ನದೇ ಸ್ವರೂಪ. ನನ್ನ ಈ ಕಷ್ಟವನ್ನ ನೇರವಾಗಿ ಆ ಕೈಲಾಸಪತಿ ಶಿವನಿಗೆ ತಲುಪಿಸು, ನನ್ನ ಭಾರವನ್ನ ಇಳಿಸು. ಮೂರು, ಒಂದು ತುಪ್ಪದ ದೀಪ. ಸಾಧ್ಯವಾದರೆ ನಂದಿಯ ಮುಂದೆ ಮಣ್ಣಿನ ಹಣತೆಯಲ್ಲಿ ಒಂದು ತುಪ್ಪದ ದೀಪವನ್ನ ಹಚ್ಚಿ ಬನ್ನಿ. ಆ ದೀಪದ ಬೆಳಕು ನಿಮ್ಮ ಜೀವನದ ಕತ್ತಲೆಯನ್ನ ಓಡಿಸುತ್ತದೆ. ನಂಬಿ ವೃಷಭರಾಶಿಯವರೇ, ನಂದಿಯ ಕಿವಿಯಲ್ಲಿ ನೀವು ಹೇಳಿದ ಮಾತು ಯಾವ ಅಡೆತಡೆಯಿಲ್ಲದೆ ನೇರವಾಗಿ ಶಿವನಿಗೆ ತಲುಪುತ್ತದೆ. ಶಿವನು ನಂದಿಯ ಕೋರಿಕೆಯನ್ನ ಎಂದಿಗೂ ಕಡೆಗಣಿಸುವುದಿಲ್ಲ. ಇದನ್ನ ಮಾಡಿ ನೋಡಿ, ಪವಾಡ ನಡೆಯುವುದನ್ನ ನೀವೇ ನೋಡ್ತೀರಿ.
ವೃಷಭ ರಾಶಿಯವರೇ, ನಂಬಿಕೆ ಇಡಿ. ನೀವು ಶಿವರಾತ್ರಿಯ ರಾತ್ರಿ ನಂದಿಯ ಕಿವಿಯಲ್ಲಿ ನಿಮ್ಮ ಕಷ್ಟ ಹೇಳಿಕೊಂಡ ಮರುಕ್ಷಣವೇ ಕೈಲಾಸದಲ್ಲಿ ನಿಮ್ಮ ಪರವಾಗಿ ಶಿವನ ಆಶೀರ್ವಾದ ಸಿಕ್ಕಿರುತ್ತದೆ. ಇದನ್ನು ಮಾಡಿದ ನಂತರ ಬರುವ ದಿನಗಳಲ್ಲಿ ನಿಮಗೆ ಕಾದಿದೆ ಮೂರು ದೊಡ್ಡ ಪವಾಡಗಳು. ಒಂದು, ಹಠಾತ್ ಧನಲಾಭ, ಸಡನ್ ಫೈನಾನ್ಷಿಯಲ್ ಬ್ರೇಕ್ಥ್ರೂ. ಇಷ್ಟು ದಿನ ಎಲ್ಲಿಂದ ಹಣ ಬರುವುದಿತ್ತೋ ಅದು ಬ್ಲಾಕ್ ಆಗಿತ್ತಲ್ಲವೇ, ಅದು ಬಿಡುಗಡೆಯಾಗುತ್ತದೆ. ಶುಕ್ರನು ನಿಮ್ಮ ರಾಶಿಯ ಅಧಿಪತಿ. ಹಾಲಿನ ಅಭಿಷೇಕದಿಂದ ಶುಕ್ರನು ಶಾಂತನಾಗಿ ನಿಮ್ಮ ಆರ್ಥಿಕ ದಾರಿದ್ರ್ಯವನ್ನು ಕಳೆಯುತ್ತಾನೆ. ಸಾಲದ ಸುಳಿಯಲ್ಲಿ ಸಿಕ್ಕಿಕೊಂಡಿರುವ ನಿಮಗೆ ಅದನ್ನು ತೀರಿಸಲು ಹೊಸ ದಾರಿಗಳು ಕಾಣುತ್ತವೆ. ನಿಮ್ಮ ಕೆಲಸದಲ್ಲಿ ಬಡ್ತಿ ಅಥವಾ ವ್ಯಾಪಾರದಲ್ಲಿ ಲಾಭ ಖಂಡಿತ. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ.
ಎರಡು, ಸಂಬಂಧಗಳಲ್ಲಿ ಸಿಹಿ, ಹಾರ್ಮನಿ ಇನ್ ರಿಲೇಶನ್ಶಿಪ್ಸ್. ನಿಮ್ಮ ಮನೆಯಲ್ಲಿ ಇದ್ದ ಅಶಾಂತಿ, ಗಂಡ ಹೆಂಡತಿಯ ಜಗಳ ಅಥವಾ ಪ್ರೇಮಿಗಳ ನಡುವಿನ ಮನಸ್ತಾಪ ಇವೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತವೆ. ಶಿವಪಾರ್ವತಿಯರ ಅನುಗ್ರಹದಿಂದ ನಿಮ್ಮ ಕುಟುಂಬದಲ್ಲಿ ಮತ್ತೆ ನಗು ಅರಳುತ್ತದೆ. ನಿಮ್ಮ ಮಾತುಗಳಿಗೆ ಜನ ಬೆಲೆ ಕೊಡಲು ಶುರು ಮಾಡುತ್ತಾರೆ. ನಿಮ್ಮ ಮೌನಕ್ಕೆ ಜಯ ಸಿಗುತ್ತದೆ. ಮೂರು, ಆರೋಗ್ಯ ಮತ್ತು ಅದಮ್ಯ ಶಕ್ತಿ, ಹೆಲ್ತ್ ಅಂಡ್ ಎನರ್ಜಿ. ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ ಅಂಟಿಕೊಂಡಿದ್ದ ಆ ಅಜ್ಞಾತ ಭಯ ಮತ್ತು ಸೋಮಾರಿತನ ದೂರವಾಗುತ್ತದೆ. ನೀವು ಮತ್ತೆ ಹಳೆಯ ಉತ್ಸಾಹದ ಎತ್ತುವಿನಂತೆ ಮುನ್ನುಗ್ಗುತ್ತೀರಿ. ನಿಮ್ಮ ಶತ್ರುಗಳು ನಿಮ್ಮನ್ನು ನೋಡಿ ಅಸೂಯೆ ಪಡುವಷ್ಟು ನೀವು ಎತ್ತರಕ್ಕೆ ಬೆಳೆಯುತ್ತೀರಿ. ಇದು ಜ್ಯೋತಿಷ್ಯದ ಭರವಸೆ ಅಲ್ಲ, ಇದು ಶಿವನ ವಚನ. ವೃಷಭ ರಾಶಿಯವರೇ, ಕೊನೆಯದಾಗಿ ಒಂದು ಮಾತು. ನೀವು ಸಾಮಾನ್ಯರಲ್ಲ, ಸಾಕ್ಷಾತ್ ಶಿವನ ವಾಹನವಾದ ನಂದಿಯ ಸ್ವರೂಪ ನೀವು. ಕಷ್ಟಗಳು ಬರುವುದು ನಿಮಗೆ ಪಾಠ ಕಲಿಸಲು ಮಾತ್ರ, ನಿಮ್ಮನ್ನು ಸೋಲಿಸಲು ಅಲ್ಲ. ಬೆಂಕಿಯಲ್ಲಿ ಬೆಂದರೇನೇ ಚಿನ್ನಕ್ಕೆ ಹೊಳಪು ಬರೋದು. ನೀವು ಕೂಡ ಅಷ್ಟೇ. ಇಷ್ಟು ದಿನ ಕಷ್ಟದ ಬೆಂಕಿಯಲ್ಲಿ ಬೆಂದಿದ್ದೀರಿ, ಈಗ ಹೊಳೆಯುವ ಸಮಯ ಬಂದಿದೆ. ಈ ಶಿವರಾತ್ರಿಯಂದು ನಿಮ್ಮ ಮೇಲಿರುವ ಎಲ್ಲಾ ಭಾರವನ್ನು ಆ ಶಿವನ ಪಾದದ ಮೇಲೆ ಹಾಕಿಬಿಡಿ, ಅವನು ನೋಡಿಕೊಳ್ಳುತ್ತಾನೆ. ನೆನಪಿರಲಿ, ತಾಳ್ಮೆಯ ಕಟ್ಟೆ ಒಡೆದರೆ ಎತ್ತು ಕೂಡ ಸಿಂಹಕ್ಕಿಂತ ಭಯಂಕರ. ಈಗ ನಿಮ್ಮ ಗೆಲುವಿನ ಸಮಯ ಶುರುವಾಗಿದೆ. ನಮ್ಮ ಈ Geluvina Belaku ಕುಟುಂಬದಲ್ಲಿ ನಿಮ್ಮ ಸುಖ ದುಃಖಗಳಿಗೆ ಸದಾ ಸ್ಪಂದನೆ ಇರುತ್ತದೆ. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ನೆಮ್ಮದಿ ಕೊಟ್ಟಿದ್ದರೆ ಇದನ್ನು ನಿಮ್ಮ ಎಲ್ಲಾ ವೃಷಭ ರಾಶಿಯ ಸ್ನೇಹಿತರಿಗೆ ಮತ್ತು ಶಿವಭಕ್ತರಿಗೆ ತಪ್ಪದೇ ಶೇರ್ ಮಾಡಿ. ಅವರಿಗೂ ಈ ರಹಸ್ಯ ತಿಳಿಯಲಿ, ಪುಣ್ಯ ಬರಲಿ. ಶಿವನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸುತ್ತೇನೆ. ನಿಮ್ಮ ಬದುಕು ಬಂಗಾರವಾಗಲಿ. ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಓಂ ನಮಃ ಶಿವಾಯ. ಜೈ ಬಸವಣ್ಣ.